ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಮಾನವನ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಕಾಣ್ತಾ ಇರ್ತಾರೆ. ಅದರಲ್ಲಿ ಮುಖ್ಯವಾಗಿ ಕೆಲವೊಂದು ನೋವುಗಳು ಸಂಕಟಗಳಿಂದ ಕೂಡಿರ್ತವೆ. ಅದರಲ್ಲಿಯೂ ಸಹ ಮಾನಸಿಕವಾದಂತಹ ನೋವು. ನಾವು ಅತಿ ಹೆಚ್ಚಾಗಿ ಪ್ರೀತಿಸಿದಂತಹ ವ್ಯಕ್ತಿಗಳು ನಮ್ಮಿಂದ ದೂರವಾದಾಗ, ಅದು ಕುಟುಂಬ ಸದಸ್ಯರಿರಬಹುದು, ದಂಪತಿಗಳ ನಡುವೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳಿಂದ ದೂರ ಹೋಗಿರ್ತಕ್ಕಂತಹ ಪತಿ ಇರಬಹುದು, ಪತ್ನಿ ಇರಬಹುದು, ಅಥವಾ ಪ್ರೀತಿಸಿದಂತಹ ನಿಮ್ಮ ಪ್ರೇಮಿ ಇರಬಹುದು. ಬಹಳ ದಿನಗಳಿಂದ ನಮ್ಮೊಂದಿಗಿದ್ದು ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳಿಗಾಗಿ ಅಥವಾ ಯಾವುದಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಮಿಸ್ಕಮ್ಯುನಿಕೇಷನ್ನಿಂದ ತಪ್ಪಾಗಿ ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿಗಳನ್ನು ಮರಳಿ ನಿಮ್ಮ ಜೀವನದಲ್ಲಿ ಪಡೆಯುವಂತಹ ಒಂದು ತಾಂತ್ರಿಕ ವಿಧಾನವನ್ನು ಈ ದಿನ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಇದೇ ವಿಚಾರವಾಗಿ ಬಹಳಷ್ಟು ಸಂಖ್ಯೆಯಲ್ಲಿ ಕಮೆಂಟ್ಗಳಲ್ಲಿ ವಿಚಾರಣೆ ಮಾಡಿದ್ದಾರೆ. ಅದರಲ್ಲಿಯೂ ಹೆಚ್ಚಾಗಿ ಸ್ತ್ರೀಯರು, ಕುಟುಂಬ ಕಲಹಗಳು, ಕುಟುಂಬದಲ್ಲಿ ಹೊಂದಾಣಿಕೆಯಲ್ಲೇ ಇರ್ತಕ್ಕಂಥದ್ದು, ಅತ್ತೆ ಮಾವಂದಿರಿರಬಹುದು, ಒಡ ಹುಟ್ಟಿದವರು ಇರಬಹುದು, ಅಥವಾ ಮಕ್ಕಳು ಮನೆಯಲ್ಲಿ ಹಿರಿಯರ ಮಾತು ಕೇಳ್ತಾ ಇಲ್ಲ, ಪ್ರೀತಿಸಿದಂತಹ ಪ್ರೇಮಿ ಈಗ ನನ್ನಿಂದ ದೂರ ಹೋಗಿದ್ದಾರೆ, ನಾನು ಅವರೊಂದಿಗೆ ವಿವಾಹವಾಗಲು ಬಯಸಿದ್ದೆ, ಈಗ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ದಂಪತಿಗಳಲ್ಲಿ ಪತಿ ಪತ್ನಿಯರ ನಡುವೆ ಮನಸ್ತಾಪಗಳಾಗಿ ಪತಿ ಪತ್ನಿಯಿಂದ ದೂರ ಇರ್ತಕ್ಕಂತಹದ್ದಿರಬಹುದು, ಅಥವಾ ಪತ್ನಿ ಪತಿಯಿಂದ ದೂರ ಹೋಗಿರಬಹುದು, ಬೇರೆ ಬೇರೆ ಜೀವನ ಮಾಡ್ತಾ ಇರ್ತಕ್ಕಂಥವ್ರು, ಅಥವಾ ನಿಮ್ಮನ್ನು ಬಿಟ್ಟು ತುಂಬ ದೂರ ಪ್ರಯಾಣ ಮಾಡಿ ದೂರ ಪ್ರಾಂತ್ಯಗಳಲ್ಲಿ ವಾಸ ಇರ್ತಾರೆ, ಯಾವುದೇ ರೀತಿಯ ಸಂಪರ್ಕದಲ್ಲೇ ಇರೋಲ್ಲ, ನಿಮ್ಮ ಫೋನ್ ಕರೆಗಳನ್ನು ಸ್ವೀಕರಿಸೋದಿಲ್ಲ, ನಿಮ್ಮ ನಂಬರ್ಗಳನ್ನು ಬ್ಲಾಕ್ ಮಾಡಿರ್ತಾರೆ. ಅಥವಾ ಒಂದೇ ಕುಟುಂಬದಲ್ಲಿ ವಾಸ ಇರ್ತಕ್ಕಂತಹ ದಂಪತಿಗಳಲ್ಲೂ ಸಹ ಇಬ್ಬರ ನಡುವೆ ಹೊಂದಾಣಿಕೆ ಇರೋದಿಲ್ಲ. ಅಂತಹ ಸಮಯದಲ್ಲಿ ಎದುರು ವ್ಯಕ್ತಿ ನಾವು ಹೇಳಿದ ರೀತಿ ನಡೆದುಕೊಳ್ಳೋದಕ್ಕೆ ಅಥವಾ ನಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿ ಮರಳಿ ನಮ್ಮ ಜೀವನದಲ್ಲಿ ಆ ವ್ಯಕ್ತಿ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಲಿಕ್ಕೆ ಒಂದು ಅದ್ಭುತವಾದಂತಹ ಒಂದು ತಾಂತ್ರಿಕ ವಿಧಾನವನ್ನು ನಾನು ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಉಪಾಯಗಳನ್ನು ಪ್ರಯತ್ನ ಮಾಡ್ತಕ್ಕಂತಹ ಸಮಯದಲ್ಲಿ ನಾನು ಪ್ರತಿ ಬಾರಿಯೂ ಹೇಳ್ತೇನೆ, ನೀವು ಏಕಾಂತವಾಗಿರಬೇಕೆಂದು. ಈ ಒಂದು ಉಪಾಯವನ್ನು ಯಾರ ಸಹಾಯವೂ ಇಲ್ಲದೆ ನೀವು ಸ್ವತಃ ನಿಮ್ಮ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ನಿಮ್ಮ ಅನುಕೂಲಕ್ಕೆ ಕೆಲವೊಂದು ವಸ್ತುಗಳು ತುಂಬ ಸರಳವಾಗಿರ್ತಕ್ಕಂತಹ ವಸ್ತುಗಳಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಒಂದು ಉಪಾಯಕ್ಕೆ ಒಂದು ಮಣ್ಣಿನ ದೀಪ ಇರಬೇಕು. ದೀಪದಲ್ಲಿ ನಾವು ಎಳ್ಳೆಣ್ಣೆಯನ್ನು ಬಳಸಿದ್ದೇವೆ. ಈ ದೀಪಕ್ಕೆ ಎಳ್ಳೆಣ್ಣೆ ಬಹಳ ಮುಖ್ಯ. ಎಳ್ಳೆಣ್ಣೆಯಿಂದ ಬಳಸಿರ್ತಕ್ಕಂತಹ ಒಂದು ದೀಪವನ್ನು ಹಚ್ಚಿಕೊಳ್ಳಬೇಕು. ನಾವು ತಂತ್ರ ಮಾಡುವಾಗ ಈ ದೀಪದ ಸಮ್ಮುಖದಲ್ಲೇ ಕುಳಿತು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಈ ಒಂದು ಉಪಾಯವನ್ನು ಸ್ತ್ರೀಯರು ಪ್ರಯತ್ನ ಮಾಡಬಹುದು, ಪುರುಷರು ಪ್ರಯತ್ನ ಮಾಡಬಹುದು. ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿ ಮರಳಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಶಾಶ್ವತವಾಗಿ ಆ ವ್ಯಕ್ತಿ ನೀವು ಹೇಳಿದ ರೀತಿ, ಆ ವ್ಯಕ್ತಿ ನಾನು ಹೇಳಿದ ರೀತಿಯೇ ನಡೆದುಕೊಳ್ಬೇಕು, ಅಥವಾ ನಾನು ಹೇಳಿದ ರೀತಿ ಸದಾ ನನ್ನೊಂದಿಗೆ ನನಗೆ ಅನುಕೂಲಕರವಾಗಿ ಇರಬೇಕು. ಪತಿ ಇರಬಹುದು, ಪತ್ನಿ ಇರಬಹುದು, ಜೀವನದಲ್ಲಿ ನಮ್ಮಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಬರಬಾರ್ದು, ಶಾಶ್ವತವಾಗಿ ಆ ವ್ಯಕ್ತಿಯ ಪ್ರೀತಿ ನನ್ನೊಂದಿಗೆ ಇರಬೇಕು ಅಂತ ಬಯಸ್ತಕ್ಕಂತಹ ಯಾವುದೇ ವ್ಯಕ್ತಿಯಾದರೂ ಸರಿ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದೇ ಧರ್ಮದವರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತಕ್ಕಂತಹದ್ದು ಶುಕ್ರವಾರ. ಶುಕ್ರವಾರ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 9 ಗಂಟೆಯ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಇಲ್ಲಿ ಬಳಸಿರ್ತಕ್ಕಂತಹ ಈ ಪಾತ್ರೆ ನಾನು ಕೆಳಗಡೆ ವಸ್ತ್ರವನ್ನು ಹಾಕಿದ್ದೇನೆ. ಸೊ ಬಿಸಿಯಾಗುತ್ತೆ ಎಂಬ ಉದ್ದೇಶದಿಂದ ನಾನಿಲ್ಲಿ ವಸ್ತ್ರವನ್ನು ಬಳಸಿದ್ದೇನೆ. ಈ ರೀತಿ ಕೆಂಡವನ್ನು ತೆಗೆದುಕೊಳ್ಬೇಕು, ಅಥವಾ ಇದ್ದಿಲಲ್ಲಿ ನೀವು ಕೆಂಡವನ್ನು ಸಹ ಮಾಡಿಕೊಳ್ಳಬಹುದು. ಈಗ ನಾವು ಈ ಉಪಾಯಕ್ಕೆ ಬಳಸ್ತಾ ಇರ್ತಕ್ಕಂತಹದ್ದು ಬಿಳಿ ಎಳ್ಳು. ಬಿಳಿ ಎಳ್ಳು ತುಂಬ ಸುಲಭವಾಗಿ ನಿಮ್ಮ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ಬಿಳಿ ಎಳ್ಳು. ತಾಂತ್ರಿಕ ವಿಧಾನಗಳನ್ನು ಪ್ರಯತ್ನ ಮಾಡುವಾಗ ಮೊದಲು ನಿಮ್ಮ ಕುಲದೇವತೆ ಇರಬಹುದು ಅಥವಾ ನಿಮ್ಮ ಇಷ್ಟದೇವತೆಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತಾಂತ್ರಿಕ ವಿಧಾನವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ತುಂಬ ಸುಲಭ ಪದ್ಧತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಉಪಾಯವನ್ನು ಆಗಲೇ ಹೇಳಿದ ರೀತಿ ಶುಕ್ರವಾರ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 9 ಗಂಟೆಯ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು. ಮಣ್ಣಿನ ದೀಪ ತೆಗೆದುಕೊಳ್ಳಿ. ಮಣ್ಣಿನ ದೀಪದಲ್ಲಿ ನಾವು ಬಳಸಿರ್ತಕ್ಕಂತಹದ್ದು 2 ಬತ್ತಿಗಳನ್ನು ಬಳಸಿ ಒಂದು ಮಣ್ಣಿನ ದೀಪವನ್ನು ಹಚ್ಕೊಳ್ಬೇಕು. ಈ ದೀಪದ ಸಮ್ಮುಖದಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು. ಉಪಾಯವನ್ನು ಪ್ರಯತ್ನ ಮಾಡುವಾಗ ತಾವು ಏಕಾಂತವಾಗಿರಬೇಕು. ಈ ಉಪಾಯವನ್ನು ಪ್ರಯತ್ನ ಮಾಡುವಾಗ ಯಾರೋ ನಿಮ್ಮನ್ನು ಗಮನಿಸದ ರೀತಿಯಲ್ಲಿ ಎಚ್ಚರಿಕೆಯಿಂದಿರಬೇಕು. ನಿಮ್ಮ ಮನೆಯ ಯಾವುದೇ ಕೋಣೆಯಲ್ಲಿ ಕುಳಿತು ನೀವು ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಒಂದು ವಸ್ತ್ರವನ್ನು ಹಾಸಿ, ನೀವು ಕುಳಿತುಕೊಳ್ಳುವ ಕೆಳಭಾಗದಲ್ಲಿ ಒಂದು ವಸ್ತ್ರವನ್ನು ಹಾಸಿ, ವಸ್ತ್ರದ ಮೇಲ್ಭಾಗದಲ್ಲಿ ಕುಳಿತು ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಳಿ. ಪೂರ್ವಕ್ಕೆ ಮುಖ ಮಾಡಿ ಕುಳಿತು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು.
ವಶೀಕರಣಕ್ಕೆ ಸಂಬಂಧಿಸಿದಂತಹ ಶಕ್ತಿಶಾಲಿ ಮಂತ್ರವೊಂದಿಗೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ. ತಂತ್ರವನ್ನು ಪ್ರಯತ್ನಿಸಿದ ಕೆಲವೇ ದಿನಗಳಲ್ಲಿ ನೀವು ಬಯಸಿದಂತಹ ವ್ಯಕ್ತಿ, ಅದು ಸ್ತ್ರೀಯಾಗಿರಲಿ ಪುರುಷನಾಗಿರಲಿ, ಸಪ್ತ ಸಮುದ್ರಗಳಾಚೆಯಲ್ಲೇ ಇರಲಿ, ಆ ವ್ಯಕ್ತಿ ನಿಮ್ಮನ್ನು ಹುಡುಕಿ ಮರಳಿ ನಿಮ್ಮ ಜೀವನದಲ್ಲಿ ಬರಬೇಕಾಗಿರ್ತದೆ. ಅಷ್ಟೊಂದು ಶಕ್ತಿಯುತವಾದಂತಹ ತಂತ್ರವಿಧಾನ, ತುಂಬ ಸರಳ ವಿಧಾನ, ಆದರೆ ಶಕ್ತಿಯುತವಾದಂತಹ ತಂತ್ರವಿಧಾನ. ಬಿಳಿ ಎಳ್ಳನ್ನು ತೆಗೆದುಕೊಳ್ಳಿ. ಈಗ ನಾನು ನಿಮಗೆ ತೋರಿಸ್ತಕ್ಕಂತಹ ಮಂತ್ರವನ್ನು ನೀವು ಮಂತ್ರವನ್ನು ಪಠಿಸುತ್ತಾ ಬಿಳಿ ಎಳ್ಳನ್ನು ಈ ಒಂದು ನಾವಿಲ್ಲಿ ಕೆಂಡವನ್ನಾಗಿ ಆಲ್ರೆಡಿ ಮಾಡಿಕೊಂಡಿದ್ದೇವೆ. ನೀವು ಇದ್ದಿಲಿನ ಮುಖಾಂತರ ಕೆಂಡವನ್ನು ಮಾಡಿಕೊಳ್ಬೇಕಾಗ್ತದೆ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಸಾಧ್ಯನಾಮ ಮಮ ವಶ್ಯಂ ಕುರು ಕುರು ಸ್ವಾಹ. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ಸಾಧ್ಯನಾಮ ಮಮ ವಶ್ಯಂ ಕುರು ಕುರು ಸ್ವಾಹ. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ಸಾಧ್ಯನಾಮ ಮಮ ವಶ್ಯಂ ಕುರು ಕುರು ಸ್ವಾಹ. ಈ ರೀತಿ 116 ಬಾರಿ ಮಂತ್ರವನ್ನು ಪಠಿಸಬೇಕಾಗಿರ್ತದೆ. ಮಂತ್ರವನ್ನು ಪಠಿಸುವಾಗ ಈ ಮಂತ್ರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಸಾಧ್ಯನಾಮ ಎಂಬ ಪದವನ್ನು ತಾವು ಓದಬಾರದು. ಸಾಧ್ಯನಾಮ ಎಂದು ಇರ್ತಕ್ಕಂತಹ ಪದದ ಬದಲಿಗೆ ನೀವು ಈ ಉಪಾಯವನ್ನು ಯಾವ ವ್ಯಕ್ತಿಗಾಗಿ ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ತಾವು ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮಂತ್ರ ಜಪ ಮಾಡುವಾಗ ವ್ಯಕ್ತಿಯ ಹೆಸರನ್ನು ಸಾಧ್ಯನಾಮ ಎಂಬ ಪದದ ಬದಲಿಗೆ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಸಾಧ್ಯನಾಮ ಮಮ ವಶ್ಯಂ ಕುರು ಕುರು ಸ್ವಾಹ. 108 ಬಾರಿ ಮಂತ್ರ ಪಠಿಸುತ್ತಾ ಮಂತ್ರದೊಂದಿಗೆ ಈ ರೀತಿಯ ಬಿಳಿ ಎಳ್ಳು ತೆಗೆದುಕೋಬೇಕು. ಬಿಳಿ ಎಳ್ಳಿಂದ ನಾವು 108 ಬಾರಿ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ತುಂಬ ಸುಲಭವಾಗಿರ್ತಕ್ಕಂತಹ ಉಪಾಯ. 108 ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ಮೇಲೆ ಮಂತ್ರವನ್ನು ಓದುವಾಗ ವ್ಯಕ್ತಿಯ ಹೆಸರನ್ನು ಸೇರಿಸುವುದು ಮತ್ತು ಆ ವ್ಯಕ್ತಿಯ ಮುಖಚಹರೆಯನ್ನು ನಿಮ್ಮ ಮನದಲ್ಲಿ ನೆನೆಯುವುದು ಬಹಳ ಮುಖ್ಯವಾಗಿರ್ತದೆ. ಅನೇಕರು ಕೆಲವೊಬ್ಬರು ಇರ್ತಾರೆ, ಸಿನಿಮಾ ತಾರೆಯರಿಗಾಗಿ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದೇ ಎಂದು ಕಾಮೆಂಟ್ ಮಾಡ್ತಾರೆ. ಸಮಯ ಕಳೆಯಲು ಅಥವಾ ನಿಮ್ಮ ಒಂದು ಟೈಮ್ ಪಾಸ್ಗಾಗಿ ಕಾಮೆಂಟ್ ಮಾಡೋದಾಗಲಿ, ಸಮಸ್ಯೆಯಲ್ಲಿರ್ತಕ್ಕಂಥವ್ರಿಗೆ ಅದರ ನೋವೇನು ಒಂದು ಅರ್ಥವಾಗಿರ್ತದೆ.
ಈ ಉಪಾಯವನ್ನು ನಾನು ಮೊದಲೇ ಹೇಳಿದ ಹಾಗೆ ನಿಮ್ಮ ಕುಟುಂಬ ಸದಸ್ಯರಿರಬೇಕು ಅಥವಾ ನಿಮ್ಮ ಪತಿ ಪತ್ನಿ, ನಿಮ್ಮ ಪ್ರೇಮಿ, ನಿಮಗೆ ಅನೇಕ ದಿನಗಳಿಂದ ಪರಿಚಯ ಇರತಕ್ಕಂತಹ ವ್ಯಕ್ತಿಯಾಗಿರಬೇಕೇ ಹೊರತು ನಿಮಗೆ ಪರಿಚಯವೇ ಇಲ್ಲದ ಯಾವುದೇ ವ್ಯಕ್ತಿಗೂ ನೀವು ಈ ಉಪಾಯವನ್ನು ಬಳಸುವಂತಿಲ್ಲ. ಈ ಉಪಾಯವನ್ನು ಸದುದ್ದೇಶಕ್ಕಾಗಿ ಬಳಸಿಕೊಳ್ಳಬೇಕೇ ಹೊರತು ಯಾವುದೇ ವ್ಯಕ್ತಿಗೆ ಮನನೋಯಿಸಲು ಅಥವಾ ಅವರ ಉಪಯೋಗಕ್ಕೆ ಬಾರದೇ ಇರತಕ್ಕಂತಹ ವಿಷಯಗಳ ಅನಗತ್ಯವಾದಂತಹ ಕಾಮೆಂಟ್ಗಳು ಮಾಡೋದ್ರಿಂದ ಯಾವುದೇ ರೀತಿಯ ಲಾಭ ಇರೋದಿಲ್ಲ. ಕುಟುಂಬ ಸದಸ್ಯರಾಗಿರಬೇಕು, ದಂಪತಿಗಳಾಗಿರಬೇಕು, ನಿಮ್ಮ ರಕ್ತ ಸಂಬಂಧಿಗಳಾಗಿರಬೇಕು, ನಿಮ್ಮ ಒಡ ಹುಟ್ಟಿದವರು ನಿಮ್ಮ ಮಾತುಗಳನ್ನು ಇಗ್ನೋರ್ ಮಾಡ್ತಿದ್ದಾಗ ಆ ವ್ಯಕ್ತಿ ಸದಾ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳೋದಕ್ಕೆ, ಅಥವಾ ನಾನು ಆಗಲೇ ಮೊದಲೇ ಹೇಳಿದ ರೀತಿ ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ನಿಮ್ಮ ಪತಿಗಾಗಿ, ಪತ್ನಿಗಾಗಿ, ನಿಮ್ಮ ಪ್ರೇಮಿಗಾಗಿ, ಅಥವಾ ಮನೆಯಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತೇ ಇಲ್ಲದ ಇಂಥ ಸಮಯದಲ್ಲಿ ಮನೆಯಲ್ಲಿರ್ತಕ್ಕಂತಹ ಯಾವುದೇ ವ್ಯಕ್ತಿ ನಿಮ್ಮ ಕುಟುಂಬ ಸದಸ್ಯರಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ತುಂಬ ಶಕ್ತಿಶಾಲಿಯಾದಂತಹ ಮಂತ್ರವನ್ನು ತಿಳಿಸಿಕೊಟ್ಟಿದ್ದೇನೆ. ತಾಂತ್ರಿಕ ವಿಧಾನಗಳೆಂದಿಗೂ ಸಹ ನಾವು ನಂಬಿಕೆಯಿಂದ, ಯಾರಾದರೆ ಪರಿಪೂರ್ಣವಾದ ನಂಬಿಕೆಯಿಂದ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾರೆ ಅವರು ಶೀಘ್ರಗತಿಯಲ್ಲಿ ಇದರಿಂದ ಶುಭ ಫಲವನ್ನು ಪಡಿಬಹುದು. ಯಾವಾಗಲೂ ಸಹ ನಾನಾಗಲೇ ಹೇಳಿದಾಗೆ ನಮ್ಮ ಕುಲದೇವತೆ, ನಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಪ್ರಾರಂಭ ಮಾಡಬೇಕು ತಂತ್ರವಿಧಾನಗಳನ್ನು. ಆಗಲೇ ನಾವು ಇದರಿಂದ ಶುಭ ಫಲವನ್ನು ಪಡೆಯಲು ಬಹಳ ಹೆಚ್ಚಿನ ಅವಕಾಶಗಳಿರ್ತದೆ. ಮಂತ್ರವು ಮತ್ತೊಮ್ಮೆ ನಿಮಗೆ ತಿಳಿಸಿಕೊಡ್ತಲಿದ್ದೀನಿ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಸಾಧ್ಯನಾಮ ಮಮ ವಶ್ಯಂ ಕುರು ಕುರು ಸ್ವಾಹ. ಓಂ ಭ್ರಾಂ ಬ್ರೀಂ ಬ್ರೌಂ ಸಹ ಸಾಧ್ಯನಾಮ ಮಮ ವಶ್ಯಂ ಕುರು ಕುರು ಸ್ವಾಹ. ಮಂತ್ರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಸಾಧ್ಯನಾಮ ಎಂಬ ಪದವನ್ನು ತೆಗೆದು ನೀವು ಯಾವ ವ್ಯಕ್ತಿಗಾದರೆ ಈ ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ತಾವು 108 ಬಾರಿ ಜಪಿಸಬೇಕಾಗಿರ್ತದೆ. 108 ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ದೀಪವನ್ನು ನಿಮ್ಮ ದೇವರ ಕೋಣೆಯಲ್ಲಿ ಅಥವಾ ನಿಮ್ಮ ಮನೆಯ ಮುಂದಿರ್ತಕ್ಕಂತಹ ತುಳಸಿ ಗಿಡದ ಬಳಿ ಇಟ್ಕೊಳ್ಬಹುದು. ಈ ಒಂದು ಭಸ್ಮವಾಗಿರ್ತಕ್ಕಂತಹ ಈ ಪಾತ್ರೆಯಲ್ಲಿ ಏನು ಕೆಂಡದೊಂದಿಗೆ ನಾವು ಹಾಕಿರ್ತಕ್ಕಂತಹ ಬಿಳಿ ಎಳ್ಳಿನ ಭಸ್ಮವೇನಿದೆ ಇದನ್ನೆಲ್ಲವೂ ಯಾವುದಾದ್ರೂ ಒಂದು ಗಿಡದ ಪೊದೆಯಲ್ಲಾಗಲಿ ಅಥವಾ ಯಾರೂ ತುಳಿಯದಂತಹ ಸ್ಥಳದಲ್ಲಾಗಲಿ ಹಾಕಿ ಬರಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಈ ಒಂದು ಉಪಾಯವನ್ನು ಸ್ತ್ರೀಯರು ಪುರುಷರು ಯಾರು ಬೇಕಿದ್ದರೂ ಪ್ರಯತ್ನ ಮಾಡಬಹುದು. ತಾಂತ್ರಿಕ ವಿಧಾನಗಳಲ್ಲೇ ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ಮಂತ್ರ, ಅಂದರೆ ಭಾಳ ಶಕ್ತಿಯುತವಾದಂತಹ ಮಂತ್ರವನ್ನು ಇಂದಿನ ಈ ಸಂಚಿಕೆಯಲ್ಲಿ ತೋರಿಸಿದ್ದೇನೆ.
ದುರುದ್ದೇಶಕ್ಕಾಗಿ, ದುರಾಲೋಚನೆಗಳಿಗಾಗಿ ಈ ಉಪಾಯವನ್ನು ಬಳಸಿಕೊಳ್ಬೇಡಿ. ನೀವು ಸಮಸ್ಯೆಯಲ್ಲಿದ್ದರೆ ಖಂಡಿತ ನೀವು ಪ್ರಯತ್ನವನ್ನು ಮಾಡಿ ಶೀಘ್ರವಾಗಿ ಲಾಭವನ್ನು ಪಡಿತೀರಿ. ನಿಮಗೆ ಈ ರೀತಿ ಸಮಸ್ಯೆ ಇಲ್ವಾ, ಅಥವಾ ನಿಮಗೆ ತಿಳಿದಿರ್ತಕ್ಕಂತಹ ನಿಮ್ಮ ಸ್ನೇಹಿತರಿರಬಹುದು, ನಿಮ್ಮ ಬಂಧುಗಳಲ್ಲಿ ಯಾರಾದರೂ ದಂಪತಿಗಳ ನಡುವೆ ನಿಮ್ಮ ಕಣ್ಣು ಮುಂದೆ ನೀವು ಕಂಡಿರ್ತೀರ ಇಂಥವ್ರಿಗೆ ಈ ರೀತಿ ಸಮಸ್ಯೆ ಇದೆ ಅಂತ, ಅವರಿಗೆ ಈ ಮಾಹಿತಿಯನ್ನು ಹೇಳಿ ಅಥವಾ ಈ ವಿಡಿಯೋವನ್ನು ಶೇರ್ ಮಾಡಿ. ಹತ್ತಾರು ಜನಗಳಿಗೆ ಇದರಿಂದ ಅನುಕೂಲವಾಗಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.